ಸರ್, ಈಗ ಯಾರಾದರೂ ತೀರ್ಕೊಂಡಾಗ ಮನೆ ಮುಂದೆ ಬೆಂಕಿ ಹಾಕ್ತೀವಲ್ಲ, ಏನದರ ಉದ್ದೇಶ?
ಅದು ಎರಡು ಉದ್ದೇಶ.
ಹ್ಞೂ
ಮೊದಲನೇ ಉದ್ದೇಶ, ತೀರ್ಕೊಂಡಿದ್ದಾರೆ ಅಂತ ಆ ಊರಿನ ಜನಕ್ಕೆ, ಆ ಬೀದಿಯ ಜನಕ್ಕೆ ಗೊತ್ತಾಗಲಿ ಅಂತ.
ಹ್ಞೂ ಹ್ಞೂ
ಈ ಮದುವೆ ಮನೆಗಳಲ್ಲಿ ನಾವು ಮಂಗಳವಾದ್ಯಗಳೆಲ್ಲ ನುಡಿಸಿದ್ರೆ, ಚಪ್ರ ಹಾಕಿದರೆ ಇಲ್ಲಿ ಏನೋ ಶುಭ ಕಾರ್ಯ ನಡೀತಾ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಮನೆ ಮುಂದೆ ಬೆಂಕಿ ಹಾಕಿದರೆ ಇಲ್ಲಿ ಯಾರೋ ತೀರ್ಕೊಂಡಿದ್ದಾರೆ ಅಂತ ಒಂದು.
ಹ್ಞೂ ಹ್ಞೂ
ಎರಡನೇದೇನು ಅಂದರೆ, ಈ ಬ್ರಾಹ್ಮಣರಲ್ಲಿ ಈ ಉಪನಯನ ಆದಾಗ ಸಂಧ್ಯಾವಂದನೆಯ ಜೊತೆಗೆ ಅಗ್ನಿಹೋತ್ರ ಮಾಡುವ ಒಂದು ಪದ್ಧತಿ ಇದೆ.
ಹ್ಞೂ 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 ಅಗ್ನಿಹೋತ್ರ ಅಂದ್ರೆ ಏನು?
ಅಗ್ನಿಹೋತ್ರ ಅಂದರೆ ಏನು ಅಂದರೆ, ಒಂದು ಮಡಿಕೆಯಲ್ಲಿ ಸಮಿತಿಗಳನ್ನು ಹಾಕಿ ಬೆಂಕಿಯನ್ನು ಪ್ರಜ್ವಲಿಸಿ ದಿನ ಬೆಳಗ್ಗೆ ಸಂಜೆ ಆ ಬೆಂಕಿ ಆರದಂತೆ ನೋಡ್ಕೊಳ್ಳೋದು ಅಗ್ನಿಹೋತ್ರದ ಕ್ರಿಯೆ.
ಹ್ಞೂ ಹ್ಞೂ
ಸಂಧ್ಯೆ ನೋಡ್ಕೊಳ್ತದೆ, ಆ ಬೆಂಕಿ ಹಾಗೇ ಇರಬೇಕದು.
ಬೆಳಗ್ಗೆ ಸಂಜೆ ಬೆಂಕಿ ಆರದಂತೆ ನೋಡಿಕೊಳ್ಳುವುದು. ಹ್ಞೂ
ಅಗ್ನಿಹೋತ್ರಿಗಳು ಅಂತಲೇ ಇರ್ತಾರೆ. ಅಗ್ನಿಹೋತ್ರಿ ಅಂದರೆ ಆ ಕುಟುಂಬದಲ್ಲಿ ಆ ಮದುವೆ ಆದಾಗ ಆ ಬ್ರಾಹ್ಮಣ ಒಟು ಅಗ್ನಿಹೋತ್ರ ಪ್ರಾರಂಭ ಮಾಡ್ತಾನೆ.
ಹ್ಞೂ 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 ಹ್ಞೂ
ಆ ಥರ ಬೆಂಕಿಯನ್ನು ಕಾಪಾಡಿಕೊಂಡೇ ಇರಬೇಕು.
ಹ್ಞೂ
ಮತ್ತು ಆ ಮ ಕುಟುಂಬದ ಮುಖ್ಯಸ್ಥ ಅಕಸ್ಮಾತ್ ಬೇರೆ ಊರಿಗೆ ಹೋದರೆ ಆ ಮನೆಯವರಾದರೂ ಕೂಡ ಅಗ್ನಿಯನ್ನು ಪ್ರಜ್ವಲಿಸುವಂತೆ ನೋಡ್ಕೋಬೇಕು ಅಂತ ಒಂದು.
ಹ್ಞೂ ಹ್ಞೂ ಹ್ಞೂ
ಅವನು ಆ ಮನುಷ್ಯ ವಯಸ್ಸಾಗಿ ಸತ್ತರೆ ಆ ಬೆಂಕಿಯನ್ನು ತೆಗೆದು ಮನೆ ಮುಂದೆ ಹಾಕಬೇಕು ಅನ್ನೋದು ಒಂದು ಕಲ್ಪನೆ.
ಹ್ಞೂ ಕೇಳಿದ್ರಲ್ಲ ಸ್ನೇಹಿತರೆ, ಅಗ್ನಿಹೋತ್ರ ಅವನು ನಿಧನನಾದಾಗ ವರ್ಷಗಟ್ಟಲೆ ಅವನು ಮಾಡ್ಕೊಂಬಂದಂಥ, ಕಾಪಾಡಿಕೊಂಡು ಬಂದಂಥ ಅಗ್ನಿಯನ್ನು ಮನೆ ಈಚೆ ಹಾಕ್ಬಿಡ್ತಾರೆ.
ನಿಧನ ಆದಾಗ ಮುಂದೆ ಹಾಕಬೇಕು. ಆ ಅಗ್ನಿಯನ್ನು ತೆಗೆದುಕೊಂಡು ಅವನ ಸುಡುವಾಗ ಆ ಅಂಕಿಯ ಆ ಬೆಂಕಿಯನ್ನು ಸುಡ್ತಾರೆ.
ಹ್ಞೂ ಓ, ಇದೇ ಬೆಂಕಿನಲ್ಲಿ ಸುಡೋದು.
ಇದೇ ಬೆಂಕಿನ ಅವನು ಯಾವನೋ ಅವನ ವಾರಸುದಾರ ಇರ್ತಾನಲ್ಲ, ಈ ಬೆಂಕಿಯನ್ನು ತೆಗೆದುಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಮಂತ್ರೋಚ್ಚಾರ ಮಾಡಿ ಈ ಬೆಂಕಿಯನ್ನು ಹಾಕಿ ಆ ಬೆಂಕಿಯಲ್ಲಿ ಸುಡ್ತಾರೆ.
ಹ್ಞೂ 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 ಓಹೋ ಹೋ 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 ಹೋ.
ಇದು ಈ ಥರ ಒಂದು ಒಬ್ಬರು ವ್ಯಕ್ತಿ ಚಾಮರಾಜನಗರದಲ್ಲಿ ಇದ್ದರು ಅಂತ ನನಗೆ ಸಂಸ್ಕೃತ ಪಾಠ ಮಾಡಿದಂಥ ಶೃಂಗೇರಿಯವರು ಬಿ ಗಣ ಬಾಳಗಣಪತಿ ಭಟ್ ಅಂತ ಶೃಂಗೇರಿಯವರು, ಅವರು ನನಗೆ ಹೇಳಿದ್ರು
ಹ್ಞೂ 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 ಈ ಥರ ಮಾಡಿದ್ರೆ ಒಬ್ಬರು ನಗರದಲ್ಲಿ ಇದ್ರಾ?
ನಗರದಲ್ಲಿ ಇದ್ದರು ಅಂತ. ಅವರು ಚಾಮರಾಜನಗರದಲ್ಲಿ ಒಂದು ಮೂರು ನಾಲ್ಕು ವರ್ಷ ಸಂಸ್ಕೃತ ಪಂಡಿತರಾಗಿದ್ದರು.
ಹ್ಞೂ
ಹಾಗೆ ಇಲ್ಲಿ ಹಳೆಯವರು ಎಲ್ಲರನ್ನೂ ವಿಚಾರಿಸ್ತಾ ಇದ್ದರು.
ಹ್ಞೂ
ಹೀಗೆ ಇಲ್ಲಿ ಪಂಚಾಂಗಕರ್ತರು, ಒಂಟಿಕೊಪ್ಪಲ್ ಪಂಚಾಂಗಕರ್ತರು ತಮ್ಮಯ್ಯ ಶಾಸ್ತ್ರಿಗಳು ಅಂತಿದ್ದರು.
ಹ್ಞೂ
ಅವರು ಸಂಸ್ಕೃತ ಪಾಠಶಾಲೆಯ ಅಧ್ಯಕ್ಷರಾಗಿದ್ದರು.
ಹ್ಞೂ ಹ್ಞೂ
ಅವರ ಮನೆ ಈ ದೇವಸ್ಥಾನದ ಹಿಂಭಾಗದಲ್ಲಿದೆ.
ಹ್ಞೂ
ಅವರು ಅಂಥ ಅಗ್ನಿಹೋತ್ರಿಗಳು, ಇದು ಅಪರೂಪದ ಮನುಷ್ಯ ಅವರು ಅಂತ ನನಗೆ ಯಾವಾಗಲೂ ಒಮ್ಮೆ ಹೇಳಿದ್ದು.
ಅಬ್ಬಾಬಾ. ಸೊ ಈ ಅಗ್ನಿಹೋತ್ರಿ ಅನ್ನೋನೇ ಬಹಳ ಅಪರೂಪದ ಮನುಷ್ಯ.
ಅಪರೂಪದ ಮನುಷ್ಯ
ತನ್ನ ಉಪನಯನದಿಂದ ತನ್ನ ನಿಧನದವರೆಗೆ ಆ ಅಗ್ನಿಯನ್ನು ಕಾಪಾಡ್ಕೊಂಡು.
ಅವರಿಗೆ ಕಾಪಾಡ್ಕೊಂಡು ಹೋಗ್ತಾನೆ.
ವಾ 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 ವಾ. ಕೇಳಿದ್ರಲ್ಲ ಸ್ನೇಹಿತರೆ, ವೆಂಕಟರಾಜು ಸರ್ನ ನಾನು ಯಾಕೆ ವಿಕಿಪೀಡಿಯಾ ಆಫ್ ಚಾಮರಾಜನಗರ ಅಂತ ಹೇಳ್ತೀನಿ ಅಂತ ಈಗ ಗೊತ್ತಾಯ್ತಾ? ನೀವು ಚಾಮರಾಜನಗರಕ್ಕೆ ಬಂದು ವೆಂಕಟರಾಜು ಅವ್ರನ್ನ ಕಂಡು ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ನನಗೆ ಕಳಿಸಿ. ಕಳಿಸ್ತೀರಲ್ಲ?
Thank you.
S.
ಅದು ಸೋರ್ಸು.